ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರ್ವ ಟಿವಿಯ ಎಲ್ಲ ವೀಕ್ಷಕ ಬಂಧುಗಳಿಗೂ, ಸುಂದರ ಜಗದ ಮಂದಾರ ಪುಷ್ಪದಂತಿರುವ ಎಲ್ಲ ಭಕ್ತಾದಿಗಳಿಗೂ ಸಂಪೂರ್ಣ ಸನಾತನ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ತಾರಾ ಮಾತೆ ಪಂಚಪತಿವ್ರತೆಯಲ್ಲಿ ಒಬ್ಬರು. ಋಣಾನುಬಂಧ ರೂಪೇಣಾಂ ಪಶುಪತ್ನಿ ಸುತಾಲಯ. ಹಾಗಿರುವಾಗ ಋಣವನ್ನು ಭಗವಂತವರು ದೇವಗುರು ಬೃಹಸ್ಪತಿಗೆ ಮಡದಿಯಾಗಿ ತಾರೆಯನ್ನು ನೀಡಿದ್ದರು. ಇಂಥ ಸಂದರ್ಭದಲ್ಲಿ ಸೃಷ್ಟಿಯ ಆದಿಪರ್ವಕಾಲವನ್ನು ಮುಗಿಸಿಕೊಂಡು ಬ್ರಹ್ಮದೇವರಿಗೂ ಪುತ್ರರಾದರು. ಆ ಬ್ರಹ್ಮದೇವರಿಗೆ ಪುತ್ರರಾದವರೇ ಅತ್ರಿ ಮುನಿಗಳು. ಅವರು ಮಹಾನ್ ತಪಸ್ವಿಗಳು. ಬ್ರಹ್ಮದೇವರಿಗೆ ಸೃಷ್ಟಿಯನ್ನು ಮಾಡುವಂಥ ಅದ್ಭುತವಾದ ಶಕ್ತಿ ಇರುವುದು ಎಂದಾಗ ಅವರ ಸುಪುತ್ರರಾದ ಅತ್ರಿ ಮಹರ್ಷಿಗಳಿಗೆ ಇನ್ನೆಷ್ಟು ಶಕ್ತಿ ಇರುವುದು ಅಲ್ಲವೇ? ಹಾಗಿರುವಾಗ ಆ ಅತ್ರಿ ಮಹರ್ಷಿಗಳು ಸಂಪೂರ್ಣ ತಪಸ್ಸಿನಲ್ಲಿ ಮಗ್ನರಾಗಿ ಶಕ್ತಿ ಸಾಧನೆಗೆಂದು ಕುಳಿತಿದ್ದರು. ಅಂತಹ ಸಂದರ್ಭದಲ್ಲಿ ಅಪಾರವಾದ ಶಕ್ತಿಗಳನ್ನು ಅತ್ರಿ ಮಹರ್ಷಿಗಳು ಗಳಿಸಿದರು. ಹಾಗಿರುವಾಗ ಕಾರಣಾಂತರಗಳಿಂದ ಅತ್ರಿ ಮಹರ್ಷಿಗಳು ತಪಸ್ಸಿನಲ್ಲಿ ಕುಳಿತಿದ್ದಾಗ ಯಾವುದೋ ಒಂದು ವಿಚಿತ್ರವಾದ ಶಬ್ದವು ಕೇಳಿ ಬಂದಿತು ಎಂಬ ಕಾರಣಕ್ಕೆ ನೇತ್ರವನ್ನು ತೆರೆದು ನೋಡಿದರು. ಆ ನೇತ್ರವನ್ನು ತೆರೆದ ತಕ್ಷಣವೇ ಅವರ ನೇತ್ರಗಳಿಂದ ಶ್ವೇತರೂಪಿಯಾದ ಅದ್ಭುತ ಸ್ಫುರದ್ರೂಪಿಯಾದ ಒಂದು ಪುರುಷ ರೂಪ ಜನನ ಆಯಿತು. ಅವನೇ ಚಂದ್ರ. ಆ ಚಂದ್ರನ ಜನನವಾಗಿದ್ದು ಅತ್ರಿ ಮಹರ್ಷಿಗಳ ನೇತ್ರದಲ್ಲಿ. ಯೋಗಿಗಳೇ ಆಗಲಿ, ಸಿದ್ಧಪುರುಷರುಗಳೇ ಆಗಲಿ, ತಪಸ್ವಿಗಳೇ ಆಗಲಿ, ಅವರಲ್ಲಿ ಅದ್ಭುತವಾದ ತಪಶ್ಶಕ್ತಿಗಳಿರುವುದು. ಅವರ ಮನಸ್ಸು ಮಾಡಿದರೆ ಯಾರ ಹೊಟ್ಟೆಗೆ ಬೇಕಾದರೂ ಮಕ್ಕಳ ಭಾಗ್ಯವನ್ನು, ಸಂತಾನ ಭಾಗ್ಯವನ್ನು ಕರುಣಿಸಬಹುದು. ಅಷ್ಟು ಶಕ್ತಿ ಇರುತ್ತದೆ ಅವರಲ್ಲಿ. ಇದಕ್ಕೆ ಈ ಅತ್ರಿ ಮಹರ್ಷಿಗಳೇ ನಿಜ ಉದಾಹರಣೆ. ಶಕ್ತಿಗಳು ಅವರ ದೇಹದಿಂದ ಸ್ಫೋಟಗೊಂಡು ಅತಿ ಹೆಚ್ಚಾಗಿ ನೇತ್ರದಿಂದ ಸುಪುತ್ರನನ್ನು ನೀಡಿತ್ತು. ಅವರೇ ಚಂದ್ರದೇವ. ಈ ಚಂದ್ರದೇವನಿಗೆ ಎಷ್ಟು ಶಕ್ತಿ ಇತ್ತು ಎಂದರೆ ಅವನು ಸ್ಫುರದ್ರೂಪ ರೂಪ ಮಾತ್ರವೇ ಇರಲಿಲ್ಲ, ಜೊತೆಗೆ ಶಕ್ತಿಯೂ ಇದ್ದಿತು. ಈ ಅಪಾರ ಶಕ್ತಿಯನ್ನು ಬಳಸಿಕೊಂಡು ಎಲ್ಲ ರಾಜಮಹಾರಾಜರುಗಳನ್ನೆಲ್ಲ ಸೋಲಿಸಿದನು. ಕೊನೆಯದಾಗಿ ಒಂದು ಬಯಕೆ ಚಂದ್ರದೇವನಲ್ಲಿ ಮೂಡಿತು. ಆ ಬಯಕೆ ಏನೆಂದರೆ, ಮೂರು ಲೋಕಗಳಿಗೂ ನಾನು ವಿಜಯನಾಗಬೇಕು ಎಂದು.
ಆಗ ಆ ಚಂದ್ರದೇವ ಮಾಡಿದ
ಐಮೋಟ್ learning centre registered, Shri Sai electronics showroom ಎದುರುಗಡೆ, ನೂರೆರಡು ರಸ್ತೆ, Mandya. B S C agri practical examination ತರಬೇತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು. ಬಿಎಸ್ಸಿ ಅಗ್ರಿ ತರಗತಿಗಳು ವೆಟರ್ನರಿ, ಫಾರೆಸ್ಟ್ರಿ, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್. ಬೇಕಾಗುವ ದಾಖಲಾತಿಗಳು: ವ್ಯವಸಾಯ ದೃಢೀಕರಣ ಪತ್ರ, ವಂಶವೃಕ್ಷ, ಅಫಿಡವಿಟ್. ಏಪ್ರಿಲ್ ಹದಿನೆಂಟರಿಂದ ನಡೆಯುತ್ತವೆ. ಸಂಪನ್ಮೂಲ ವ್ಯಕ್ತಿ ರವಿಕಿರಣ್ ರವರಿಂದ.
ಉಪಾಯವೇನೆಂದರೆ ರಾಜಸೂಯ ಯಾಗ. ಈ ರಾಜಸೂಯ ಯಾಗವನ್ನು ಚಂದ್ರದೇವನು ಎಲ್ಲ ಋಷಿಮುನಿಗಳ ನೇತೃತ್ವದಲ್ಲಿ ತಮ್ಮ ಆರಾಧ್ಯ ಗುರುಗಳಾದಂತಹ ಶುಕ್ರಾಚಾರ್ಯರಿಗೆ ಕರೆಸಿ ಮಾಡಿಸಿದನು. ಈ ರಾಜಸೂಯ ಯಾಗದ ನಂತರ ಈ ಚಂದ್ರದೇವ ಮೂರು ಲೋಕಗಳಿಗೂ ಒಡೆಯನಾಗಿ ಬಿಟ್ಟನು. ಆದ ಕಾರಣದಿಂದಲೇ ಇಂದಿಗೂ ಕೂಡ ಗ್ರಹಗಳಲ್ಲಿ ಸರ್ವೋಚ್ಚ ಚಂದ್ರದೇವ ಎಂಬುದು ಪ್ರತೀತಿ. ಹಾಗೂ ಯಾವುದೇ ಮಗು ಇಂದು ಭೂಲೋಕದಲ್ಲಿ ಜನನವಾದರೂ ಕೂಡ ಯಾವ ಮಗುವಿನ ರಾಶಿಯಲ್ಲಿ ಚಂದ್ರನಿರುವನೋ ಆ ಮನೆಯೇ ಅವನಿಗೆ ಮೂಲ ಗ್ರಹವಾಗುವುದು. ಹಾಗಾಗಿಯೇ ಜನ್ಮ ನಕ್ಷತ್ರಗಳನ್ನು ನಿರ್ಧರಿಸುವುದು, ಜಾತಕವನ್ನು ಬರೆಸುವುದೆಲ್ಲ ಆರಂಭಿಸುವುದು ಚಂದ್ರನಿಂದಲೇ. ಹಾಗಾಗಿ ಅದೇ ಮೊದಲನೇ ಮನೆ. ಮುಖ್ಯವಾಗಿ ಈ ರಾಜಸೂಯ ಯೋಗ ಯಾಗದ ನಂತರ ಮೂರು ಲೋಕಗಳಿಗೆ ಒಡೆಯನಾದ ಚಂದ್ರದೇವನು ಅಷ್ಟಕ್ಕೆ ನಿಲ್ಲಲಿಲ್ಲ. ಅತಿ ಸ್ಫುರದೃಪಿಯಾದಂತಹ ಈ ಚಂದ್ರದೇವ ಯಾವಾಗ ಅಧಿಕಾರವು ಅವನಿಗೆ ಬಂದಿತ್ತೋ ಮದೋನ್ಮತ್ತನಾಗಿ, ವ್ಯಾಮೋಹರಹಿತನಾಗಿ, ಕಾಮ ದೃಷ್ಟಿಯಿಂದ ಎಲ್ಲ ಕಂಡಂತಹ ಸ್ತ್ರೀಗಳನ್ನು ಮೋ ಮೋಹಿಸಲು ಶುರು ಮಾಡಿದನು. ಅವನ ಸ್ಫುರದ್ರೂಪ ರೂಪ ಹೇಗಿತ್ತೆಂದರೆ, ಯಾವುದೇ ಕನ್ಯೆಯಾಗಲಿ, ಅದು ದೇವಲೋಕದಲ್ಲಾಗಲಿ, ಭೂಲೋಕದಲ್ಲಾಗಲಿ, ಪಾತಾಳಲೋಕದಲ್ಲಾಗಲಿ, ಚಂದ್ರನನ್ನು ನೋಡಿದರೆ, ಆ ಚಂದ್ರನು ಬಯಸಿದರೆ ಸಂಪೂರ್ಣವಾಗಿ ವಶ ಮಾಡಿಕೊಂಡು ಬಿಡುತ್ತಿದ್ದ. ಅಷ್ಟು ಶಕ್ತಿ ಚಂದ್ರದೇವನಿಗಿತ್ತು. ಈ ರೀತಿ ಇರುವಾಗ ಒಮ್ಮೆ ಮೂರು ಲೋಕದಲ್ಲಿ ವಿಜಯನಾದ ಈ ವರನನ್ನೇ ನನ್ನ ಮಕ್ಕಳಿಗೆ ತರಬೇಕೆಂದು ಪ್ರಜಾಪತಿ ದಕ್ಷನು ನಿರ್ಧಾರ ಮಾಡಿದನು. ಆ ನಿರ್ಧಾರದ ನಂತರ ಆತನು ಚಂದ್ರದೇವನನ್ನು ಭೇಟಿಯಾಗಿ, ನನಗೆ ಇಪ್ಪತ್ತೇಳು ಮಕ್ಕಳಿರುವರು, ಆ ಇಪ್ಪತ್ತೇಳು ಕನ್ಯೆಯರಿರುವರು, ಅವರನ್ನು ಮದುವೆಯಾಗಿ ನನ್ನ ಕನ್ಯಾಸೆರೆಯನ್ನು ಬಿಡಿಸು ಚಂದ್ರದೇವ ಎಂದು ಬೇಡಿಕೊಂಡರು. ಆಗ ಅದಕ್ಕೆ ಒಪ್ಪಿದ ಚಂದ್ರದೇವ ಆ ಇಪ್ಪತ್ತೇಳು ಕನ್ಯೆಯರನ್ನು ಕೂಡ ವಿವಾಹವಾದನು. ಅದೇ ಈಗ ಇರುವಂತಹ ಇಪ್ಪತ್ತೇಳು ನಕ್ಷತ್ರಗಳು. ಗ್ರಹಗಳಿಗಿಂತಲೂ ಗಾತ್ರಗಳಲ್ಲಿ ಸಣ್ಣದಾಗಿದ್ದರೂ ಕೂಡ ಈ ಇಪ್ಪತ್ತೇಳು ನಕ್ಷತ್ರಗಳು ಕೂಡ ಗ್ರಹಗಳ ಮೇಲೆ ಪ್ರಭಾವವನ್ನು ಬೀರುತ್ತದೆ.
ಮದುವೆ ವಿವಾಹವಾದ ನಂತರ ಈ ಚಂದ್ರದೇವರು ಆ ಇಪ್ಪತ್ತೇಳು ಜನ ಪತ್ನಿಯರನ್ನು ಕೂಡ ಸರಿಸಮನಾಗಿ ನೋಡಿಕೊಳ್ಳಬೇಕಾಗಿತ್ತು. ಆದರೆ ತುಂಬ ಅತಿ ಸ್ಫುರದೃಪಿಯಾದಂತಹ ಕನ್ಯೆ ಆ ಇಪ್ಪತ್ತೇಳು ಜನರಲ್ಲಿ ಒಬ್ಬಳಿದ್ದರು. ಅವಳೇ ರೋಹಿಣಿ.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. ಸಿ ಸಿ ಟಿ ವಿಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ mobile number nine zero three five two seven five nine double nine.
ಹೀಗಿರುವಾಗ ಆ ರೋಹಿಣಿಯನ್ನು ಅತಿ ವ್ಯಾಮೋಹವನ್ನು ಬಂದು ಚಂದ್ರದೇವ ತುಂಬ ಹೆಚ್ಚು ಪ್ರೀತಿಯನ್ನು ಮಾಡಲು ಶುರು ಮಾಡಿದನು. ಹೆಚ್ಚು ಸಮಯ ರೋಹಿಣಿಗೆ ನೀಡುತ್ತಿದ್ದನು. ಇದನ್ನು ನೋಡಿ ಅಸೂಯೆಗೊಂಡಂಥ ಇಪ್ಪತ್ತಾರು ಧರ್ಮಪತ್ನಿಯರು ಸೇರಿ ಮತ್ತೆ ಪ್ರಜಾಪತಿ ದಕ್ಷನ ಬಳಿ ಹೋಗಿ ಕೇಳಿಕೊಂಡರು, ತಂದೆಯೇ, ತಾವೇನೋ ನಮ್ಮ ಇಪ್ಪತ್ತೇಳು ಜನರನ್ನು ಕೂಡ ಚಂದ್ರನಿಗೆ ವಿವಾಹ ಮಾಡಿಕೊಟ್ಟಿರಿ, ಆದರೆ ಚಂದ್ರದೇವ ಎಲ್ಲ ಸಮಯವನ್ನು ರೋಹಿಣಿಗೆ ಮಾತ್ರವೇ ಮೀಸಲಿಟ್ಟಿದ್ದಾರೆ, ನಮಗೆ ಪ್ರೀತಿ ವಿಶ್ವಾಸ ಬಾಂಧವ್ಯಗಳನ್ನು ನೀಡುತ್ತಿಲ್ಲ, ಇದರ ಬಗ್ಗೆ ತಾವು ಖುದ್ದಾಗಿ ವಿಚಾರಿಸಿ ಎಂದು. ಆಗ ಪ್ರಜಾಪತಿ ದಕ್ಷನು ಈ ವಿಚಾರವಾಗಿ ಚಂದ್ರನ ಬಳಿ ಹೋಗಿ ಕೇಳಿಕೊಂಡನು, ನಾನು ನನ್ನ ಮಕ್ಕಳನ್ನು ನಿನಗೆ ವಿವಾಹವನ್ನು ಮಾಡಿಕೊಟ್ಟಿದ್ದೇನೆ, ಆದರೆ ಒಬ್ಬಳು ಮಾತ್ರ ಸಂತೋಷವಾಗಿದ್ದು ಇನ್ನೂ ಇಪ್ಪತ್ತಾರು ಮಕ್ಕಳು ಸಂತೋಷವಾಗಿಲ್ಲ ಎಂದಾಗ ನನ್ನ ಮನಸ್ಸಿಗೂ ನೋವಾಗುವುದಲ್ಲವೇ ಚಂದ್ರದೇವ? ಹಾಗಾಗಿ ಎಲ್ಲರಿಗೂ ಸರಿಸಮನಾದವ ಸ್ಥಾನಮಾನವನ್ನು ಕೊಡು, ಎಲ್ಲರಿಗೂ ಸರಿಸಮನಾದ ಸಮಯವನ್ನು ಕೊಡು ಎಂದು ಬೇಡಿಕೊಂಡರು. ಆಗ ಕರಗದ ಚಂದ್ರದೇವ ಅದಕ್ಕೆ ಒಪ್ಪುವುದಿಲ್ಲ. ಎಷ್ಟೇ ಪರಿತಪಿಸಿದರೂ, ಎಷ್ಟೇ ಪರಿಪರಿಯಾಗಿ ಹೇಳಿದರೂ ಕೂಡ ಪ್ರಜಾಪತಿ ದಕ್ಷನ ಮಾತನ್ನು ತಳ್ಳಿ ಹಾಕಿದನು ಚಂದ್ರದೇವ. ಏಕೆಂದರೆ ನನಗೆ ತುಂಬ ಅತಿ ಪ್ರಿಯವಾದವಳು ರೋಹಿಣಿ, ಹಾಗಾಗಿ ರೋಹಿಣಿಯನ್ನೇ ನಾನು ಸಂಪೂರ್ಣ ಜೀವನ ಪ್ರೀತಿಸುತ್ತೇನೆ, ಅವಳಿಗೆ ನೀಡಿರುವ ಸ್ಥಾನಮಾನವನ್ನು ಬೇರೆ ಯಾರಿಗೂ ನಾನು ನೀಡುವುದಿಲ್ಲ ಎಂದು ನುಡಿಯುತ್ತಾನೆ. ಕುಪಿತಗೊಂಡ ದಕ್ಷ ಮಹಾರಾಜನು ಶಾಪವನ್ನಿಟ್ಟನು. ಎಲೆ ಚಂದ್ರದೇವ, ಯಾವ ನನ್ನ ಮಾತನ್ನು ನೀನು ತಳ್ಳಿ ಹಾಕಿರುವೆಯೋ ಆ ಕಾರಣದಿಂದ ನಿನಗೆ ನಾನು ಒಂದು ಶಾಪವನ್ನು ಕೊಡುತ್ತೇನೆ. ಯಾವ ರೂಪದಿಂದ ನೀನು ರೋಹಿಣಿಯನ್ನು ಸೆಳೆದಿರುವೆಯೋ ಆ ರೂಪವನ್ನೇ ಇಲ್ಲದಂತೆ ಮಾಡುತ್ತೇನೆ, ಹಾಗೂ ನಿನ್ನ ಗಾತ್ರವೂ ಕ್ಷೀಣಿಸಲಿ ಎಂದು ಶಾಪವನ್ನು ನೀಡುತ್ತಾರೆ. ಆಗ ಚಂದ್ರನ ಸುಂದರ ರೂಪ ಹೊರಟು ಹೋಗುವುದು ಹಾಗೂ ಚಂದ್ರನ ಗಾತ್ರವೂ ಕ್ಷೀಣಿಸಿ ಬಿಡುವುದು. ಆಗ ತುಂಬ ಭಯದಿಂದ, ನಾನು ಹೀಗೆ ಇದ್ದರೆ ಜಗತ್ತಿಗೆ ಬೆಳಕನ್ನು ನೀಡುವುದು ಹೇಗೆ? ഇരുಳಿನಲ್ಲಿ ಜಗತ್ತಿನಲ್ಲಿ ಭೂಲೋಕಕ್ಕೆ ಬೆಳಕನ್ನು ನೀಡುತ್ತಿರುವುದು ನಾನೇ. ಹಾಗಿರುವಾಗ ಮತ್ತೆ ನನ್ನ ಬೆಳಕನ್ನು ಹೇಗೆ ಪಡೆಯಲಿ ಎಂದು ಯೋಚಿಸಿ ಈ ಚಂದ್ರದೇವ ಮತ್ತೆ ದಕ್ಷ ಮಹಾರಾಜನ ಬಳಿ ಬಂದು ಕ್ಷಮಾಪಣೆಯನ್ನು ಬೇಡುತ್ತಾನೆ, ಪರಿಪರಿಯಾಗಿ ಬೇಡಿಕೊಳ್ಳುತ್ತಾನೆ. ಆಗ ಪ್ರಜಾಪತಿ ದಕ್ಷ ನೀಡಿರುವ ಶಾಪವನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತಾನೆ. ಆದ ಕಾರಣದಿಂದಲೇ ಅಮಾವಾಸ್ಯೆ ಆದಾಗ ಚಂದ್ರನು ಕಾಣಿಸುವುದಿಲ್ಲ. ಆ ನಂತರ ಹುಣ್ಣಿಮೆ ಬರೋ ಬರಬರುತ್ತಾ ಸ್ವಲ್ಪ ಸ್ವಲ್ಪವೇ ಅವನ ರೂಪ ಮತ್ತೆ ಮರಳಿ ಬರುವುದು. ಇದೇ ರೀತಿ ಸಂಗತಿ ಸಾಕ್ಷಾತ್ ವಿನಾಯಕನಿಗೂ ಕೂಡ ಜರುಗಿತ್ತು. ವಿಘ್ನೇಶ್ವರನ ಶಾಪಕ್ಕೆ ಗುರಿಯಾದಾಗಲೂ ಕೂಡ ಇದೇ ರೀತಿಯ ಶಾಪವನ್ನೇ ವಿಘ್ನೇಶ್ವರ ಸ್ವಾಮಿಯವರು ನೀಡಿದ್ದರು. ಹಾಗಾಗಿ ಅರ್ಧ ಹುಣ್ಣಿಮೆಯ ನಂತರ ರೂಪವನ್ನು ಕಳೆದುಕೊಳ್ಳುತ್ತಾ ಹೋಗುತ್ತಾನೆ, ಮತ್ತೆ ಅಮಾವಾಸ್ಯೆಯ ನಂತರ ಮತ್ತೆ ರೂಪವನ್ನು ಪಡೆದುಕೊಳ್ಳುತ್ತಾನೆ. ಹೀಗೆ ಇಬ್ಬರ ಶಾಪದಿಂದ ಅವನಿಗೆ ರೂಪವೂ ಹೋಗುವುದು ಮತ್ತು ರೂಪವೂ ಬರುವುದು. ಈ ಕಾರಣದಿಂದ ಚಂದ್ರದೇವ ಅಂದಿನಿಂದ ಆ ಇಪ್ಪತ್ತೇಳು ಧರ್ಮಪತ್ನಿಯರಿಗೂ ಕೂಡ ಸಮಾನವಾದ ಸ್ಥಾನಮಾನವನ್ನು ನೀಡಿ ಕಾಲಮಾನವನ್ನು ನೀಡುತ್ತಾನೆ. ಪ್ರತಿ ಮಾಸದಲ್ಲೂ ಕೂಡ ಇಪ್ಪತ್ತೇಳು ನಕ್ಷತ್ರಗಳಿಗೂ ಕೂಡ ಸ್ಥಾನ ಕೊಡುತ್ತಾನೆ. ಹಾಗಾಗಿ ಇಂದು ಪ್ರತಿ ಮಾಸದಲ್ಲೂ ಕೂಡ ಇಪ್ಪತ್ತೇಳು ನಕ್ಷತ್ರಗಳು ಬಂದು ಹೋಗುವುದು. ಇದು ಜಾತಕವನ್ನು ನೋಡುವಾಗ ಹಾಗೂ ಪಂಚಾಂಗವನ್ನು ನೋಡುವಾಗ ಇಂದಿಗೂ ಕೂಡ ಪ್ರಚಲಿತದಲ್ಲಿರುವುದು. ಇನ್ನು ಇದೇ ಚಂದ್ರದೇವ ಎಷ್ಟೇ ಇಷ್ಟೆಲ್ಲ ಶಿಕ್ಷೆಯಾದರೂ ಕೂಡ ಇನ್ನೂ ಬುದ್ಧಿ ಕಲಿಯದ ಚಂದ್ರದೇವ ದೇವಗುರು ಬೃಹಸ್ಪತಿಯವರ ಧರ್ಮಪತ್ನಿ ತಾರೆ. ಆ ತಾರೆಯು ಎಷ್ಟು ಸ್ಫುರದ್ರೂಪಿಯಾಗಿದ್ದರು ಎಂದರೆ, ಈ ಚಂದ್ರದೇವನ ಧರ್ಮಪತ್ನಿಯರು ಏನು ಇಪ್ಪತ್ತೇಳು ಜನ ಇದ್ದರೋ ಅವರನ್ನು ಮೀರಿಸುವಷ್ಟು ಅವರಲ್ಲಿ ರೂಪ ಸೌಂದರ್ಯ ಲಾವಣ್ಯಗಳೆಲ್ಲ ತುಂಬಿತ್ತು. ಅದನ್ನು ನೋಡಿದ ಚಂದ್ರದೇವ ಈಕೆಯನ್ನು ಹೇಗಾದರೂ ಮಾಡಿ ಪಡೆಯಲೇಬೇಕು ಎಂಬ ಕಾರಣದಿಂದ ದೇವಗುರು ಬೃಹಸ್ಪತಿಗಳು ಇಲ್ಲದಂಥ ಸಂದರ್ಭದಲ್ಲಿ ಆ ತಾರಾ ಮಾತೆಯನ್ನು ಅಪಹರಿಸಿಬಿಡುತ್ತಾನೆ. ಆ ಅಪಹರಣದ ವಿಚಾರ ದೇವಗುರು ಬೃಹಸ್ಪತಿಗೆ ಕಿವಿಗೆ ಬಿದ್ದಿದ ತಕ್ಷಣವೇ ಯುದ್ಧವನ್ನು ಸಾರುತ್ತಾರೆ. ಈ ಚಂದ್ರದೇವ ಆ ಯುದ್ಧದಲ್ಲಿ ತನ್ನ ಗುರುವಾದಂತಹ ಶುಕ್ರಾಚಾರ್ಯರ ಕರೆದುಕೊಂಡು ಜೊತೆಗೆ ಎಲ್ಲ ಅಸುರರುಗಳನ್ನು ಕರೆದುಕೊಂಡು ಹೋಗಿ ಯುದ್ಧಕ್ಕೆ ನಿಲ್ಲುತ್ತಾನೆ. ಆದರೆ ದೇವಗುರು ಬೃಹಸ್ಪತಿಗೆ ಸಂಪೂರ್ಣ ದೇವ ಸಮೂಹಗಳೇ ಬೆಂಬಲವನ್ನು ನೀಡಿತ್ತು. ಯಾಕಂದರೆ ಆ ದೇವಗುರು ಬೃಹಸ್ಪತಿಗೆ ಅವರ ತಂದೆ ಅಂಗೀರಸ ಇರುತ್ತಾರೆ. ಆ ಅಂಗೀರಸ ಯಾರೆಂದರೆ ಸಾಕ್ಷಾತ್ ಬ್ರಹ್ಮದೇವರ ಮಾನಸಪುತ್ರರು. ಆ ಕಾರಣದಿಂದ ಬ್ರಹ್ಮದೇವ ಅವರ ಈ ಕೋರಿಕೆಯನ್ನು ಒಪ್ಪಿಕೊಂಡು ಸಂಪೂರ್ಣ ದೇವ ಸಮೂಹಗಳು ಚಂದ್ರನ ವಿರುದ್ಧವಾಗಿ ನಿಲ್ಲುತ್ತದೆ ಹಾಗೂ ಗುರುವಿಗೆ ಸಹಾಯವನ್ನು ಮಾಡುತ್ತದೆ. ಈ ಅದ್ಭುತವಾದ ಈ ಯುದ್ಧದಲ್ಲಿ ಎಷ್ಟೇ ದಿನ ಯುದ್ಧವನ್ನು ಮಾಡಿದರೂ ಕೂಡ ಯಾರೂ ಗೆಲ್ಲುವುದಿಲ್ಲ, ಯಾರೂ ಸೋಲುವುದಿಲ್ಲ. ಆದರೆ ಗುರುವಿನ ಶಕ್ತಿ ವಿಶ್ವಕ್ಕೆ ಅರಿವಾಗುವುದು. ಅಂದು ಅವರ ಶಕ್ತಿ ಎಷ್ಟೆಂದು ವಿಶ್ವಕ್ಕೆ ಅರಿವಾಗುವುದು. ಹಾಗಾಗಿ ಬೃಹಸ್ಪತಿಗೆ ಎಲ್ಲರೂ ಕೂಡ ಮೊದಲನೇ ಸ್ಥಾನವನ್ನು ಕೊಡಬೇಕೆಂದು ನಿರ್ಧಾರ ಮಾಡುತ್ತಾರೆ. ಕೊನೆಯಲ್ಲಿ ಬ್ರಹ್ಮದೇವರ ಸಹಾಯದಿಂದ ಯುದ್ಧವನ್ನು ಗೆದ್ದು ಬ್ರಹ್ಮದೇವರು ಬಂದು ಬುದ್ಧಿವಾದವನ್ನು ಹೇಳುತ್ತಾರೆ ಚಂದ್ರದೇವರಿಗೆ. ಎಲೇ ಚಂದ್ರ, ಈಗಲಾದರೂ ಬುದ್ಧಿ ಕಲಿತುಕೋ, ನಿನ್ನ ದುಷ್ಟ ಬುದ್ಧಿಯನ್ನು ಬಿಟ್ಟು ಬಿಡು ಹಾಗೂ ತಾರೆಯನ್ನು ಮರಳಿ ಅವರ ಪತಿಯ ಬಳಿ ಕಳಿಸಿಕೊಡು ದೇವಗುರು ಬೃಹಸ್ಪತಿಯ ಬಳಿಗೆ ಎಂದಾಗ
ಐಮೋಟ್ learning centre registered, Shri Sai electronics showroom ಎದುರುಗಡೆ, ನೂರೆರಡು ರಸ್ತೆ, Mandya. B S C agri practical examination ತರಬೇತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು. ಬಿಎಸ್ಸಿ ಅಗ್ರಿ ತರಗತಿಗಳು ವೆಟರ್ನರಿ, ಫಾರೆಸ್ಟ್ರಿ, ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್. ಬೇಕಾಗುವ ದಾಖಲಾತಿಗಳು: ವ್ಯವಸಾಯ ದೃಢೀಕರಣ ಪತ್ರ, ವಂಶವೃಕ್ಷ, ಅಫಿಡವಿಟ್. ಏಪ್ರಿಲ್ ಹದಿನೆಂಟರಿಂದ ನಡೆಯುತ್ತವೆ. ಸಂಪನ್ಮೂಲ ವ್ಯಕ್ತಿ ರವಿಕಿರಣ್ ರವರಿಂದ.
ಶರಣಾಗಿ ಸೋತು ಚಂದ್ರದೇವ ಅವರ ಧರ್ಮಪತ್ನಿಯನ್ನು ಮತ್ತೆ ಕಳುಹಿಸಿಕೊಡುತ್ತಾನೆ. ಅಷ್ಟರಲ್ಲಾಗಲೇ ಈ ತಾರಾಮಾತೆ ಗರ್ಭಿಣಿಯಾಗಿರುತ್ತಾಳೆ. ಎಷ್ಟೇ ಜನ ಬಂದು ಪರಿಪರಿಯಾಗಿ ಬೇಡಿದರೂ ಈ ಹೊಟ್ಟೆಯಲ್ಲಿರುವಂತಹ ಮಗು ಯಾವುದು, ಯಾರದು ಎಂದು ಹೇಳು ಎಂದು ದೇವಗುರು ಬೃಹಸ್ಪತಿ ಕೇಳಿದಾಗಲೂ ಕೂಡ ಹೇಳುವುದಿಲ್ಲ. ಆ ನಂತರ ಈ ದೇವಗುರು ಬೃಹಸ್ಪತಿಗಳು ಅವರ ಮೇಲೆ ಕೋಪವನ್ನು ಮಾಡಿಕೊಂಡು ಶಾಪವನ್ನು ನೀಡಲು ತೆರಳುತ್ತಾರೆ. ಆಗ ಅಲ್ಲಿದ್ದಂತಹ ಅವರ ಎಲ್ಲ ಸಂಬಂಧಿಕರು ಕೂಡ ಈ ತಾರಾಮಾತೆಗೆ ಬುದ್ಧಿವಾದವನ್ನು ಹೇಳುತ್ತಾರೆ. ಈಗಲಾದರೂ ಹೇಳಿಬಿಡು, ಈ ಮಗು ಹೇಗೆ ಜನನವಾಯಿತು ಎಂಬುದನ್ನು. ಎಷ್ಟೇ ಹೇಳಿದರೂ ಕೂಡ ಸಂಕುಚಿತ ಮನೋಭಾವದಿಂದ ತಾರಾಮಾತೆ ಅಳುತ್ತಾ ಕಣ್ಣೀರಿಡುತ್ತಾ ಹೇಳುವುದೇ ಇಲ್ಲ, ಮೌನಕ್ಕೆ ಶರಣಾಗುತ್ತಾಳೆ. ಕೊನೆಯದಾಗಿ ಆ ಮಗುವಿನ ಜನನ ಅಲ್ಲೇ ಆಗಿಬಿಡುತ್ತದೆ. ಆ ಜನನಗೊಂಡ ಆ ಮಗು ಹುಟ್ಟಿದ ತಕ್ಷಣವೇ ಮಾತನಾಡುತ್ತದೆ. ಅಷ್ಟು ಬುದ್ಧಿವಂತ ಮಗು ಜನನವಾಗುತ್ತದೆ. ಆ ಮಗು ಹೇಳುತ್ತದೆ, ಎಲೆ ನಡತೆಗೆಟ್ಟೆ ಹೆಣ್ಣೆ, ಈಗಲಾದರೂ ಹೇಳು ನನ್ನ ತಂದೆ ಯಾರು ಎಂದು ಒಂದು ನುಡಿಯುತ್ತದೆ. ಅಂಥ ಸಂದರ್ಭದಲ್ಲಿ ಕುಪಿತಗೊಂಡ ಅವಳು, ತಾಯಿಯಾದ ನನ್ನನ್ನೇ ನಿಂದನೆ ಮಾಡುತ್ತೀಯಾ ನೀನು ಹುಟ್ಟಿದ ತಕ್ಷಣವೇ? ಆಗಲಿ, ನಾನು ಹೇಳುತ್ತೇನೆ ನಿಜ ತಂದೆ ಯಾರು ಎಂದು ಹೇಳುತ್ತಾರೆ. ಯಾವಾಗ ಚಂದ್ರನು ನನ್ನನ್ನು ಅಪಹರಿಸಿದನೋ, ನನ್ನ ಮೇಲೆ ಬಲಾತ್ಕಾರಗಳನ್ನು ಎಷ್ಟೇ ಬಲವಂತವಾಗಿ ನಾವು ನಾನು ಬೇಡ ಎಂದರೂ ಕೂಡ ನನ್ನನ್ನು ಬಲವಂತವಾಗಿ ಎಳೆದುಕೊಂಡು ಹೋಗಿ ಅತ್ಯಾಚಾರವನ್ನು ಮಾಡಿಬಿಟ್ಟ. ಹಾಗಾಗಿ ನನ್ನ ಪತಿವ್ರತೆಯೇ ಭಂಗವಾಯಿತು ಅನ್ ಎಂದು ಹೇಳಿ ಕಣ್ಣೀರಿಡುತ್ತಾ ಕುಳಿತು ಬಿಟ್ಟಳು. ಅಂಥ ಸಂದರ್ಭದಲ್ಲಿ ಆ ಮಗುವು ಸಾಂತ್ವನವನ್ನು ಹೇಳಿತು ತಾಯಿಗೆ, ಮಾತೆ, ನಿಮ್ಮದೇನೂ ತಪ್ಪಿಲ್ಲ, ಇದರಲ್ಲಿ ತಪ್ಪೆಲ್ಲವೂ ಚಂದ್ರನದ್ದೇ ಎಂದು. ಆಗ ಈ ದೇವಗುರು
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. ಸಿ ಸಿ ಟಿ ವಿಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ mobile number nine zero three five two seven five nine double nine.
ಬೃಹಸ್ಪತಿಗಳು ಅಲ್ಲೇ ನಿಂತಿದ್ದವರು ಬಂದು ಹೇಳುತ್ತಾರೆ, ನಾನು ದಿವ್ಯದೃಷ್ಟಿಯಲ್ಲಿ ನೋಡುವೆ ಏನಾಗಿದೆ ಎಂದು ಎಂದು ತಮ್ಮ ದಿವ್ಯದೃಷ್ಟಿಗಳನ್ನು ಬಳಸಿ ನೋಡುತ್ತಾರೆ. ಆಗ ಅವರ ದಿವ್ಯದೃಷ್ಟಿಗೆ ಅರಿವಾದದ್ದು ಒಂದು ಸತ್ಯ. ಅದೇನೆಂದರೆ, ಹೊಟ್ಟೆಯಲ್ಲಿರುವ ಮಗು ದೇವಗುರು ಬೃಹಸ್ಪತಿಯ ವರದಲ್ಲಿ ಹುಟ್ಟಿದ್ದೇ ಆದರೆ ಅದು ಗಂಡಾಗುವುದು. ಒಂದು ವೇಳೆ ಇದು ಚಂದ್ರನ ಪ್ರಭಾವದಿಂದ ಆಗಿದ್ದೇ ಆದರೆ ಹೆಣ್ಣಾಗುವುದು ಎಂಬ ದಿವ್ಯದೃಷ್ಟಿಯ ಒಂದು ಉತ್ತರ ಅವರಿಗೆ ದೊರೆಯುತ್ತದೆ. ಆಗ ಆಕೆಗೆ ತಾರೆಗೆ ಹೇಳುತ್ತಾರೆ, ನೀನು ಗಂಡನ್ನು ಎತ್ತಿದ್ದೇ ಆದರೆ ಆಗ ನೀನು ನನ್ನವಳು ಎಂದು, ಇಲ್ಲ ಹೆಣ್ಣನ್ನು ಎತ್ತಿದ್ದೇ ಆದರೆ ಚಂದ್ರನವಳು ಎಂದು ನುಡಿದು ಬಿಡುತ್ತಾರೆ. ಈ ಕಾರಣದಿಂದಲೇ ಈ ತಾರೆಗೆ ಗಂಡು ಸಂತಾನವಾಗುವುದು. ಆಗ ವಿಶ್ವಕ್ಕೆ ಅರಿವಾಗುವುದು ಈಕೆ ನಿಜವಾದ ಪತಿವ್ರತೆ ಎಂದು. ಹಾಗಾಗಿ ತಾರೆಯು ಈ ಕಾಲಮಾನದಲ್ಲೂ ಕೂಡ ಪತಿವ್ರತೆಯಾಗಿ ಬಿಂಬಿಸುತ್ತಿರುವುದು, ಹೆಸರನ್ನು ಗಳಿಸಿರುವುದು, ಸ್ಥಾನವನ್ನು ಗಳಿಸಿರುವುದು. ಹಾಗಾಗಿ ಈ ತಾರೆ ಮಾತೆಯ ಚರಿತ್ರೆಯನ್ನು ಕೇಳಿದವರಿಗೂ ಪುಣ್ಯಫಲ ಲಭಿಸುವುದು. ಈ ಯಾವ ಮಗು ಈ ತಾರಾ ಮಾತೆಯ ಒಡಲಿನಲ್ಲಿ ಹುಟ್ಟಿತೋ ದೇವಗುರು ಬೃಹಸ್ಪತಿಯವರಿಂದ, ಆ ಮಗುವಿಗೆ ಹುಟ್ಟಿದಾಗಲೇ ಮಾತನಾಡಿ ಬುದ್ಧಿವಂತಿಕೆಯನ್ನು ತೋರಿಸಿದ್ದ ಕಾರಣದಿಂದಾಗಲೇ ಈ ಆ ಮಗುವಿಗೆ ಬುಧ ಎಂಬ ಹೆಸರು ನಾಮಕರಣ ಮಾಡಿದರು. ಆ ನಂತರ ಆ ಮಗುವು ಈ ಚಂದ್ರನ ಬಳಿ ಹೊರಟು ಹೋಗಿತ್ತು. ಆ ನಂತರ ಇತ್ತ ದೇವಗುರು ಬೃಹಸ್ಪತಿಗಳು ಹಾಗೂ ತಾರೆ ಇಬ್ಬರು ಕೂಡ ಸುಖ ದಾಂಪತ್ಯವನ್ನು ಮತ್ತೆ ಮಾಡುತ್ತಾ ಆನಂದದ ಆನಂದದಿಂದ ಅವರು ಸಂಸಾರವನ್ನು ಕಟ್ಟಿಕೊಂಡು ಸುಂದರವಾದ ಜೀವನವನ್ನು ನಡೆಸುತ್ತಾರೆ. ಇದು ದೇವಗುರು ಬೃಹಸ್ಪತಿಯವರ ಧರ್ಮಪತ್ನಿ ತಾರಾಳು ಅನುಭವಿಸಿದಂಥ ವೇದನೆ ಯಾತನೆ. ಈ ವೇದನೆ ಯಾತನೆಗಳಿಂದ ನಿಮಗೆ ತಿಳಿದು ಬರುವುದೇನೆಂದರೆ, ಎಂಥದ್ದೇ ಪರಿಸ್ಥಿತಿ ಇರಲಿ, ನೀವು ಮನಸ್ಸಿಟ್ಟು ಮಾಡಿದಂತಹ ಕೆಲಸಗಳು ಒಳ್ಳೆಯ ಫಲಗಳನ್ನೇ ಕೊಡುತ್ತದೆ ಎಂಬುದಕ್ಕೆ ಇದು ಸಾಕ್ಷಿ. ಯಾವ ಪತಿವ್ರತ, ಪತಿಯೇ ಪರದೈವ ಎಂಬ ವ್ರತವನ್ನು ಈ ತಾರಾಮಾತೆ ಅನುಸರಿಸಿದ್ದರೋ ಆ ಕಾರಣದಿಂದಲೇ ಆ ಪತಿವ್ರತ ಶಕ್ತಿ ಅವರನ್ನು ಕಾಪಾಡಿತ್ತು ಅಲ್ಲಿ. ಹಾಗಾಗಿ ಇಂದಿಗೂ ಕೂಡ ಈ ತಾರಾಮಾತೆ ದೇವಗುರು ಬೃಹಸ್ಪತಿಯವರ ಧರ್ಮಪತ್ನಿಯಾಗಿಯೇ ಇರುವುದು. ಇದರಿಂದ ಭೂಲೋಕದ ಜನಗಳು ಕಲಿಯಬೇಕಾದದ್ದೇನೆಂದರೆ, ತಾವು ಮಾಡುವಂತಹ ವ್ರತಗಳೇ ಆಗಲಿ, ಪೂಜೆಗಳೇ ಆಗಲಿ, ಪುನಃಸ್ಥಾನಗಳೇ ಆಗಲಿ, ಎಲ್ಲವೂ ಕೂಡ ಶ್ರದ್ಧಾಭಕ್ತಿಯಿಂದ ನೀವು ಮಾಡಿದಾಗ ನಿಮ್ಮನ್ನು ಅಂತ್ಯಕಾಲದಲ್ಲಿ ಕೈ ಹಿಡಿಯುವುದು. ಕೆಲವರು ಹೇಳುತ್ತಾರೆ, ನಾವು ಎಷ್ಟೇ ಒಳ್ಳೆತನದಲ್ಲಿದ್ದರೂ ಕೂಡ ನಮಗೆ ಒಳಿತಾಗುತ್ತಿಲ್ಲ ಎಂದು. ಮೊದಲು ಅಧರ್ಮಕ್ಕೆ ಜಯವಾಗುತ್ತದೆ, ಆ ನಂತರವೇ ಧರ್ಮಕ್ಕೆ ಜಯವಾಗುವುದು. ಇಷ್ಟು ಹೇಳುತ್ತಾ ಇಂದಿನ ಅದ್ಭುತವಾದ ಸಂಚಿಕೆಯ ಸಂಚಿಕೆಯನ್ನು ನಾವು ಮುಗಿಸುತ್ತಿದ್ದೇವೆ. ಸರ್ವೇ ಜನಃ ಸುಖಿನೋ ಭವಂತು, ಅನ್ಯಥಾಂ ಶರಣಂ ನಾಸ್ತಿ. ಸಮಸ್ತ ಲೋಕೋ ಸನ್ಮಂಗಳಾನಿ ಭವಂತು, ಲೋಕೋ ಸುಖಿನೋ ಭವಂತು, ಧರ್ಮೋ ರಕ್ಷತಿ ರಕ್ಷಿತ.